ಯಾವ ಹೂವು ಯಾರ ಮುಡಿಗೋ ಭಾಗ 123. ಸಂಜಯ್, ಅಕ್ಷಯ್, ಜಗನ್ ಎಲ್ಲರೂ ಪ್ಲಾನ್ ಬಗ್ಗೆ ಮಾತಾಡಿಕೊಂಡು ತಮ್ಮ ತಮ್ಮ ಮನೆಗೆ ಹೊರಟರು. ದಾರಿಯಲ್ಲಿ ಬರುತ್ತಾ ಜಗನ್ ತನ್ನ ಬಾಡಿಗಾರ್ಡನ್ನು ಕುರಿತು, ರಶೀದ್, ನಾಳೆ ರಾತ್ರಿಗೆ ಸಿಟಿಯ ಬೆಸ್ಟ್ ಹೋಟೆಲ್ನ ಬುಕ್ ಮಾಡು. ಅಲ್ಲಿ ನಮ್ಮನ್ನ ಬಿಟ್ಟು ಬೇರೆ ಯಾರೂ ಇರಬಾರ್ದು. ನಮ್ಮನ್ನ ಬಿಟ್ಟು ಇನ್ನು ಯಾರ್ಯಾರು ಬರಬೇಕು ಅನ್ನೋದು ನಿನಗೆ ಗೊತ್ತು, ಅವರನ್ನೆಲ್ಲ ಕರೆಸು. ಅದಾದಮೇಲೆ ಬರ್ತ್ಡೇ ಪಾರ್ಟಿ ಹೋಟೆಲ್ನಲ್ಲಿ ಎರಡು ಕಡೆ ಅರೇಂಜ್ ಮಾಡಿಸು. ಹಾಗೆ ಎಂಟ್ರೆನ್ಸ್ನಿಂದ ಒಳಗೆ ಬಂದ ಮೇಲೆ ರಿಸೆಪ್ಷನ್ ಹತ್ರನೇ ಪ್ರೊಜೆಕ್ಟರ್ ವ್ಯವಸ್ಥೆ ಆಗಬೇಕು. ನಿಶಾ ಆ ಎಲ್ಲ ಹುಡುಗರ ಜೊತೆ ಇರೋ ಫೋಟೋಗಳು ಒಂದು ಮಿಸ್ ಆಗೋ ಆಗಿಲ್ಲ. ಸರಿಯಾಗಿ ವಿಕ್ರಮ್ ಸರ್ ಹೋಟೆಲ್ಗೆ ಬಂದು ರಿಸೆಪ್ಷನ್ ಒಳಗೆ ಬಂದ ತಕ್ಷಣ ಸ್ಟಾರ್ಟ್ ಆಗಬೇಕು. ವಿಕ್ರಮ್ ಸರ್ ಫೋಟೋಗಳನ್ನೆಲ್ಲ ನೋಡಿದ ಮೇಲೆ ನಿಶಾ ಮತ್ತೆ ಆ ಹುಡುಗ ಅಕ್ಷಯ್ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿರೋ ಜಾಗದಲ್ಲಿ ಕ್ಯಾಮೆರಾ ವ್ಯವಸ್ಥೆ ಮೊದಲೇ ಆಗಬೇಕು. ಅಲ್ಲಿ ನಡೆಯೋ ಎಲ್ಲ ಸೀನ್ಸ್ ವಾಯ್ಸ್ ಸಮೇತ ವಿಕ್ರಮ್ ಸರ್ ಕೇಳಬೇಕು. ರಿಸೆಪ್ಷನ್ನಲ್ಲಿ ಇರೋ ದೊಡ್ಡ LED ಪರದೆ ಮೇಲೆ ಕಾಣಿಸೋ ವ್ಯವಸ್ಥೆ ಮಾಡು. ಒಟ್ಟಿನಲ್ಲಿ ವಿಕ್ರಮ್ ಸರ್ಗೆ ಒಂದು ಕ್ಷಣ ಯೋಚನೆ ಮಾಡೋಕ್ಕೂ ಸಮಯ ಸಿಗಬಾರ್ದು. ಹಾಗೆ ಅವರ ಕಣ್ಣಿಗೆ ಮನಸ್ಸಿಗೆ ಕೆಲಸ ಕೊಡಬೇಕು. ಇಲ್ಲಿಯವರೆಗೂ ನಮ್ಮ ಕೆಲಸ, ನಂತರ ಏನಾಗುತ್ತೆ ಅನ್ನೋದು ನನಗೆ ಅಲ್ಲ ಯಾರಿಗೂ ಗೊತ್ತಿಲ್ಲ ಎಂದು ಹೇಳಿ ತನ್ನ ಮಾತು ಮುಗಿಸಿದ. ನಂತರ ಬಾಡಿಗಾರ್ಡ್ ರಶೀದ್, ಓಕೆ ಬಾಸ್, ನೀವು ಹೇಳಿದ ಎಲ್ಲ ಕೆಲಸ ಮುಗಿಸಿ ಯಾವ ಹೋಟೆಲ್ ಅಂತ ಬೆಳಗ್ಗೆ 10 ಗಂಟೆಯ ಒಳಗೆ ನಿಮಗೆ ಹೇಳ್ತೀನಿ ಬಾಸ್ ಎಂದ. ಸುಮಾರು 9 ಗಂಟೆಯವರೆಗೂ ಮಲಗಿದ್ದ ಸಾನ್ವಿ ಎದ್ದು ಊಟ ಮುಗಿಸಿ ಮತ್ತೆ ಮಲಗಲು ತನ್ನ ರೂಮ್ ಕಡೆ ಹೊರಟವಳನ್ನು ಸ್ವರ್ಣ, ಕೂಸೆ, ಇವತ್ತು ನನ್ನ ಜೊತೆ ನನ್ನ ರೂಮ್ನಲ್ಲಿ ಮಲಗಮ್ಮ. ಆಗ ಸಾನ್ವಿ, ಸ್ವರ್ಣ ಯಾಕೆ, ನಾನು ನನ್ನ ರೂಮ್ನಲ್ಲೇ ಮಲಗ್ತೀನಿ ಎಂದು ಹೊರಟವಳನ್ನು ಅಲ್ಲಿಗೆ ಬಂದ ವಿಕ್ರಮ್, ಒಂದು ಸಲ ಹೇಳಿದ್ದು ಕೇಳೋ ಜಾಯಮಾನನೇ ಅಲ್ಲ ಅಲ್ವಾ ನಿಂದು, ಹೇಳ್ದಷ್ಟು ಕೇಳು, ಸುಮ್ಮನೆ ವಾದ ಬೇಡ ಎಂದ ಸ್ವಲ್ಪ ಗಡುಸಾಗಿ. ಸಾನ್ವಿ ಮತ್ತೇನು ಮಾತನಾಡದೆ ಮೌನವಾಗಿ ಹೋಗಿ ಸ್ವರ್ಣ ರೂಮಲ್ಲಿ ಮಲಗಿಕೊಂಡಳು. ವಿಕ್ರಮ್, ಅಮ್ಮ ಅವಳೇನಾದರೂ ನೋವು ಅಂತ ಹೇಳಿದರೆ ನನಗೆ ಕಾಲ್ ಮಾಡು, ಬರ್ತೀನಿ. ಎಚ್ಚರವಾಗಿ ಇದ್ದು ಅವಳನ್ನು ಜೋಪಾನವಾಗಿ ನೋಡ್ಕೊಳಮ್ಮ ಎಂದು ಹೇಳಿ ತಾನು ಊಟ ಮುಗಿಸಿ ಹೋಗಿ ಮಲಗಿದವನು, ನಾಳೆ ನಿಶಾ ಬರ್ತ್ಡೇ, ಅವಳಿಗೆ ಸರ್ಪ್ರೈಸ್ ಗಿಫ್ಟ್ ಮತ್ತೆ ನನ್ನ ಪ್ರೀತಿಯ ನಿವೇದನೆ ಎಂದು ನೆನೆಸಿಕೊಂಡು ಮನಸ್ಸಲ್ಲೇ ಸಂತೋಷ ಪಡುತ್ತಿದ್ದವನಿಗೆ ನಿದ್ದೆ ಬಂದದ್ದೇ ತಿಳಿಯಲಿಲ್ಲ. ಅವನು ಬೆಳಗ್ಗೆ ಕಣ್ಬಿಟ್ಟಾಗ 7 ಗಂಟೆಯಾಗಿತ್ತು. ತಡಬಡಾಯಿಸಿ ಎದ್ದವನು ಅಡುಗೆ ಮನೆಗೆ ಓಡಿ ಬಂದ. ಅಲ್ಲಿ ಸ್ವರ್ಣ ಕಾಫಿ ಮಾಡುತ್ತಿದ್ದಳು. ಅವಳ ಬಳಿ ಬಂದ ವಿಕ್ರಮ್, ಅಮ್ಮ ಸಾನ್ವಿ ಆರಾಮಾಗಿದ್ದಾಳೆ ಅಲ್ವಾ? ರಾತ್ರಿ ಮಲಗಿದ್ದೊಂದೇ ಗೊತ್ತು, ಎಚ್ಚರನೇ ಆಗಲಿಲ್ಲ, ನೀನು ಕೂಡ ಕಾಲ್ ಮಾಡಿಲ್ಲ ಎಂದಿದ್ದಕ್ಕೆ ಸ್ವರ್ಣ, ಯಾಕೆ ಕಾಲ್ ಮಾಡಲಿ, ಸಾನ್ವಿ ಆರಾಮಾಗಿ ನಿದ್ದೆ ಮಾಡಿದ್ಲು ಎಂದಳು. ಆಗ ವಿಕ್ರಮ್, ಸರಿ ಆರಾಮಾಗಿದ್ದಾಳೆ ಅಲ್ವಾ, ಅಷ್ಟು ಸಾಕು. ಈಗ ಒನ್ ಟೈಮ್ ಟ್ಯಾಬ್ಲೆಟ್ ಇಂಜೆಕ್ಷನ್ ಎಲ್ಲ ಕೊಟ್ಟರೆ ಕಂಪ್ಲೀಟಾಗಿ ಹುಷಾರಾಗ್ತಾಳೆ. ಗಾಯಕ್ಕೆ ಡ್ರೆಸ್ಸಿಂಗ್ ಮಾಡಬೇಕು. ಸಾನ್ವಿ ಎದ್ದಿದ್ದಾಳ?
ಅಮ್ಮ, ಹಾಗೆ ಇನ್ನೊಂದು ವಿಷಯ, ಸಾನ್ವಿಗೆ ಈಗಾಗಿರೋ ಟೈಮಲ್ಲಿ ಈ ಥರ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ನಾಳೆ ನಿಶಾ ಬರ್ತ್ಡೇ. ನಾನು ಇವತ್ತು ಸಂಜೆ ಸಿಟಿಗೆ ಹೊರಡಬೇಕು. ನಿಶಾಗೆ ತಗೊಂಡಿರೋ ಗಿಫ್ಟ್ ನಿಮಗೆ ಆವತ್ತೇ ತೋರಿಸ್ದೆ ಅಲ್ವಾ, ಅದನ್ನು ಅವಳಿಗೆ ಕೊಟ್ಟು ಇವತ್ತು ನೈಟ್ ಅವಳಿಗೋಸ್ಕರ ಪಾರ್ಟಿ ಅರೇಂಜ್ ಮಾಡಿದ್ದೀನಿ. ನಾಡಿದ್ದು ಸಂಜೆ ನನ್ನ ಫ್ರೆಂಡ್ಸ್ಗೆಲ್ಲ ಪಾರ್ಟಿ ಕೊಟ್ಟು ನಾನು ಬರೋದು ನಾಡಿದ್ದೆ. ನೀವು ಅಪ್ಪ ಸಾನ್ವಿ ಎಲ್ಲ ಪಾರ್ಟಿಗೆ ಬರಬೇಕು ಅಂದ್ಕೊಂಡಿದ್ದೆ. ಆದರೆ ಸಾನ್ವಿ ಈಗಿನ ಪರಿಸ್ಥಿತಿಯಲ್ಲಿ ಅವಳಿಗೆ ರೆಸ್ಟ್ನ ಅವಶ್ಯಕತೆ ಇದೆ, ಮತ್ತು ಅವಳ ಜೊತೆ ನೀವು ಇರಲೇಬೇಕು. ಅದಕ್ಕೆ ನೀವ್ಯಾರು ಬರೋದಕ್ಕೆ ಆಗಲ್ಲ. ಆದರೆ ನನ್ನ ಲೈಫ್ನಲ್ಲಿ ನಿಶಾ ಕೂಡ ಇಂಪಾರ್ಟೆಂಟ್ ತಾನೆ, ಅವಳನ್ನು ನಾನು ನೆಗ್ಲೆಕ್ಟ್ ಮಾಡೋಕೆ ಆಗಲ್ಲ. ಅದಕ್ಕೆ ನಾನು ಹೋಗಲೇಬೇಕು. ಪ್ಲೀಸ್ ಅಮ್ಮ, ತಪ್ಪು ತಿಳ್ಕೊಬೇಡಿ ಎಂದ. ಸ್ವರ್ಣ, ಇದರಲ್ಲಿ ತಪ್ಪು ತಿಳ್ಕೊಳ್ಳುವಂಥದ್ದೇನಿದೆಯಪ್ಪ? ನಿನ್ನ ಜೀವನ ನಿನ್ನಿಷ್ಟ, ನಿನಗೆ ಹೇಗೆ ಬೇಕೋ ಹಾಗೆ ನಿರ್ಧಾರ ತಗೊಳ್ಳೋ ಹಕ್ಕು ನಿನಗಿದೆ. ನಿಶಾ ನಿನ್ನನ್ನು ಮದುವೆ ಆಗೋ ಹುಡುಗಿ, ಅವಳನ್ನು ನೆಗ್ಲೆಕ್ಟ್ ಮಾಡು ಅಂತ ನಾವು ಹೇಳೋಕ್ಕಾಗಲ್ಲ ಅಲ್ವಾ? ನಿನಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡು. ಸಾನ್ವಿನ ನೋಡ್ಕೊಳ್ಳೋಕೆ ನಾನು ನಿಮ್ಮಪ್ಪ ಇದ್ದೀವಿ, ನೀನು ಹೋಗ್ಬಿಟ್ಬಾ ಎಂದು ಹೇಳಿ ಅಲ್ಲಿ ನಿಲ್ಲದೆ ಅವಳ ರೂಮಿನ ಕಡೆ ಹೋದಳು. ವಿಕ್ರಮ್ ಸ್ವರ್ಣಾಳ ಮಾತಿಗೆ ಒಂದು ಕ್ಷಣ ಪೆಚ್ಚಾದ. ಆದರೆ ನಿಶಾಳ ಮೇಲಿನ ಕುರುಡು ಪ್ರೀತಿಯಿಂದ ಅವನು ಸ್ವರ್ಣಾಳ ಮಾತಿನಲ್ಲಿದ್ದ ಅವಳ ಮನಸ್ಸಿನ ನೋವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಸ್ವರ್ಣ ರೂಮ್ಗೆ ಹೋದವಳು ಸಾನ್ವಿಯನ್ನು ಎಬ್ಬಿಸಿ ಕರೆದುಕೊಂಡು ಬಂದಳು. ಸಾನ್ವಿ ಸ್ವಲ್ಪ ಸುಸ್ತಾಗಿದ್ದರಿಂದ ಅವಳಿಗೆ ತಾನೇ ತಿಂಡಿ ತಿನ್ನಿಸಿದಳು. ನಂತರ ವಿಕ್ರಮ್ ಸಾನ್ವಿಯ ಗಾಯಕ್ಕೆ ಬ್ಯಾಂಡೇಜ್ ಹಾಕಿ ಇಂಜೆಕ್ಷನ್ ಕೊಟ್ಟ. ಸಾನ್ವಿ ಮಾತ್ರೆ ತೆಗೆದುಕೊಂಡು ಮತ್ತೆ ಸ್ವರ್ಣಾಳ ರೂಮಲ್ಲಿ ಹೋಗಿ ಮಲಗಿದಳು. ಸಾನ್ವಿಗೆ ಮಾತ್ರೆ ಇಂಜೆಕ್ಷನ್ನಿಂದಾಗಿ ಮಂಪರು ನಿದ್ದೆ ಹತ್ತಿತ್ತು. ಬೆಳಿಗ್ಗೆ 10 ಗಂಟೆಯ ಹೊತ್ತಿಗೆ ಜಗನ್ ಸಂಜಯ್ಗೆ ಕಾಲ್ ಮಾಡಿದ. ಕಾಲ್ ರಿಸೀವ್ ಮಾಡಿದ ಸಂಜಯ್ ಫೋನ್ನ ಲೌಡ್ ಸ್ಪೀಕರ್ಗೆ ಹಾಕಿ ಪ್ರೀತಮ್ ಮುಂದೆ ಹಿಡಿದ. ಜಗನ್, ಸಂಜಯ್ ಸರ್, ಪುಷ್ಕರ್ನಲ್ಲಿ ಸಂಜೆ ಪಾರ್ಟಿಗೆ ಎಲ್ಲ ರೆಡಿ ಇದೆ. ಹಾಗೆ ನಿಶಾಳ ಬಣ್ಣ ಬಯಲು ಮಾಡಲು ವೇದಿಕೆ ಸಿದ್ಧವಾಗಿದೆ. ನೀವೇನು ತಲೆ ಕೆಡಿಸ್ಕೋಬೇಡಿ ಎಂದು ಅವನ ಪ್ಲಾನನ್ನು ವಿವರಿಸಿದ. ಜಗನ್ನ ಪ್ಲಾನ್ ಕೇಳಿ Sanjay, Jagan, really fantastic plan. ಆದರೆ ಇದರಲ್ಲಿ ಒಂದು ಸಣ್ಣ ತಪ್ಪು ಕೂಡ ಆಗದೆ ಇರೋ ಥರ ನಾವು ಪ್ರತಿಯೊಂದು ಹೆಜ್ಜೆನಲ್ಲೂ ನೋಡ್ಕೋಬೇಕು. ಮೊದಲು ನಾನು ಈ ವಿಷಯನ ಅಣ್ಣಂಗೆ ಹೇಳಿ ವಿಕ್ರಮ್ ಸರ್ ಎಷ್ಟು ಗಂಟೆಗೆ ಹೊರಡ್ತಾರೆ, ಅವರು ಯಾವ ಟೈಮಿಗೆ ನಿಶಾ ಮನೆನ ತಲುಪ್ತಾರೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋತೀನಿ. ನಂತರ ಈ ವಿಷಯನೆಲ್ಲ ನಾನೇ ಅಕ್ಷಯ್ಗೆ ಹೇಳ್ತೀನಿ. ಯಾವುದಕ್ಕೂ ನೀವು ನಿಶಾ ಮನೆ ಹತ್ರ ನಿಮ್ಮ ಬಾಡಿಗಾರ್ಡ್ ಒಬ್ಬರನ್ನ ಕಳಿಸಿ ನಿಶಾಳ ಮೂಮೆಂಟನ್ನು ಅಬ್ಸರ್ವ್ ಮಾಡೋದಕ್ಕೆ ಹೇಳಿ. ನಮ್ಮ ಕೇರ್ನಲ್ಲಿ ನಾವಿದ್ರೆ ಒಳ್ಳೆಯದು ಎಂದಾಗ ಜಗನ್ ನಗುತ್ತಾ, ಸರ್, ನನ್ನ ನಿಮ್ಮ ಯೋಚನೆ ಸ್ವಲ್ಪ ಒಂದೇ ಥರ ಇದೆ. ನಾನು ನಿಶಾ ಮನೆ ಹತ್ರ ಈಗಾಗಲೇ ಒಬ್ಬ ಬಾಡಿಗಾರ್ಡ್ನ ಕಳಿಸಿದ್ದೀನಿ. ಅವನು ಆಗಾಗ ನನಗೆ ಅವರ ಮನೆ ಹತ್ರ ನಡೆಯುವುದನ್ನು ಅಪ್ಡೇಟ್ ಮಾಡ್ತಿರ್ತಾನೆ.
ಈಗಾಗಲೇ ನಿಶಾ ತಂದೆ ತಾಯಿ ಮನೆಯಿಂದ ಹೊರಟಾಗಿದೆ. ಆದರೆ ನಿಶಾ ಇನ್ನೂ ಮನೆಯಿಂದ ಹೊರಗೆ ಬಂದಿಲ್ಲ. ಅಕಸ್ಮಾತ್ ಅವಳೇನಾದರೂ ಮನೆಯಿಂದ ಹೊರಗೆ ಬಂದರೆ ನನ್ನ ಬಾಡಿ ಗಾರ್ಡ್ ಅವಳನ್ನು ಫಾಲೋ ಕೂಡ ಮಾಡ್ತಾನೆ. ನೀವೇನು ವರಿ ಮಾಡ್ಕೋಬೇಡಿ. ಇವತ್ತು ನಿಶಾ ಎಲ್ಲೇ ಹೋದರೂ ನನ್ನ ಕಣ್ಗಾವಲಿನಲ್ಲಿ ಇರ್ತಾಳೆ ಎಂದಾಗ ಸಂಜಯ್ ಜಗನ್ನನ್ನು ಮೆಚ್ಚಿಕೊಳ್ಳುತ್ತಾ, ಗುಡ್ ಜಗನ್, ನೀವು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತೀರಾ, you are so brilliant, ನಿಮ್ಮಂಥವರು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರಬೇಕಿತ್ತು ಎಂದ. ಆಗ ಜಗನ್, ಎಂಥ ವಿಪರ್ಯಾಸ ಅಲ್ವಾ ಸರ್, ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅಲ್ಲ, ಕಳ್ಳರ ಗುಂಪಿಗೆ ಸೇರ್ಕೊಂಡಿದ್ದೀನಿ ಎಂದ ವಿಷಾದದ ನಗು ನಗುತ್ತಾ. ಸಂಜಯ್, ಇಲ್ಲ ಜಗನ್, ನಿಮ್ಮ ಬಗ್ಗೆ ಕೂಡ ನನಗೆ ಚೆನ್ನಾಗಿ ಗೊತ್ತು. ನೀವು ಹೆಸರಿಗಷ್ಟೇ ಡಾನ್ ಮಗ, ಆದರೆ ನಿಮ್ಮಲ್ಲೂ ಇರೋದು ಒಳ್ಳೆ ಗುಣನೇ. ನಾನು ನೋಡಿದ ಮಟ್ಟಿಗೆ ನೀವು ಯಾವ ಆ್ಯಂಗಲ್ನಲ್ಲೂ ರೌಡಿ ಥರ ಕಾಣಿಸಲ್ಲ ಎಂದಾಗ ಜಗನ್, ಹೀಗೆ ಹೇಳೋದು ದೊಡ್ಡ ಗುಣ. ಸರಿ ಸರ್, ನಿಮ್ಮ ಟೈಮ್ ನಾನು ವೇಸ್ಟ್ ಮಾಡಲ್ಲ. ನೀವು ಇದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಿಶ್ಚಿಂತೆಯಾಗಿರಿ. ಏನಿದ್ರೂ ಅಕ್ಷಯ್ ಮತ್ತೆ ವಿಕ್ರಮ್ ಸರ್ ಸರಿಯಾದ ಟೈಮ್ಗೆ ನಿಶಾ ಮನೆ ಹತ್ರ ಬರೋ ಹಾಗೆ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಅಷ್ಟು ಮಾಡಿದರೆ ಮುಂದಿನದನ್ನು ನಾನು ನೋಡ್ಕೋತೀನಿ. ಸರಿ ಸರ್, ಬೈ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಪ್ರೀತಮ್ ಜಗನ್ನ ಮಾತು ಮುಗಿಯುವವರೆಗೂ ತಾಳ್ಮೆಯಿಂದ ಕುಳಿತಿದ್ದವನು, ರಿಯಲಿ ಜಗನ್ ತುಂಬ ಒಳ್ಳೆಯವನು. ಏನೂ ಸಂಬಂಧ ಇಲ್ಲದೆ ಇರೋ ವಿಕ್ರಮ್ ಲೈಫ್ನ, ನಿಶಾಯಿಂದ ಹಾಳಾಗ್ತಿರೋ ಬೇರೆ ಹುಡುಗರ ಲೈಫ್ನ ಉಳಿಸುವುದಕ್ಕೆ ಎಷ್ಟು ರಿಸ್ಕ್ ತಗೋತಿದ್ದಾನೆ. ನೀನು ಹೇಳಿದ ಹಾಗೆ ರಿಯಲಿ is great. Sanju, ನೀನು ನಿನ್ನ ಕೆಲಸಕ್ಕೆ ಹೊರಡು, ಆದಷ್ಟು ಬೇಗ ನಿನ್ನ ಕೆಲಸನ ಮುಗಿಸ್ಕೊ. ಜಗನ್ ಹೇಳಿದ ವಿಷಯನೆಲ್ಲ ನಾನು ಪಂಕಜ್ಗೆ ಹೇಳ್ತೀನಿ. ಹಾಗೆ ವಿಕ್ರಮ್ ಬಗ್ಗೆ ನಾನು ತಿಳ್ಕೊಂಡು ನಿನಗೆ ಅಪ್ಡೇಟ್ ಮಾಡ್ತೀನಿ. ನೀನು ಅಕ್ಷಯ್ಗೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ಹೇಳಿ, ಯಾವುದೇ ಕಾರಣಕ್ಕೂ ಭಯಪಡಬೇಡ, ನಿನ್ನ ಮೇಲೆ ಎಲ್ಲ ಡಿಪೆಂಡ್ ಆಗಿದೆ ಅಂತ ಹೇಳಿ ಅವನನ್ನು ಮೆಂಟಲಿ ಪ್ರಿಪೇರ್ ಮಾಡು ಎಂದು ಹೇಳಿ ಅವನ ಭುಜ ತಟ್ಟಿದ. ಸಂಜಯ್, ಸರಿ ಪ್ರೀತಂ ಭಾವ, ನಾನಿನ್ನು ಹೊರಡ್ತೀನಿ ಎಂದು ಹೇಳಿ ತನ್ನ ಕೆಲಸಕ್ಕೆ ಹೊರಟು ಹೋದ. ಪ್ರೀತಂ ಹಾಲ್ಗೆ ಬಂದವನು ಪಂಕಜ್ ಜೊತೆ ಕುಳಿತು ತಿಂಡಿ ತಿಂದವನು, ಪಂಕಜ್, ಹೋಟೆಲ್ ಪುಷ್ಕರ್ನಲ್ಲಿ ಸಂಜೆ ಪಾರ್ಟಿಗೆ ಎಲ್ಲ ಅರೇಂಜ್ಮೆಂಟ್ ಆಗಿದೆ. ನಿಶಾ ಮನೆ ಹತ್ರ ಒಬ್ಬ ಬಾಡಿಗಾರ್ಡ್ನ ಅವಳ ಕಾವಲಿಗೆ ಇಟ್ಟಿದ್ದಾನೆ. ಸಂಜು ಅಕ್ಷಯ್ಗೆ ಏನು ಮಾಡಬೇಕು ಅನ್ನೋದನ್ನ ಅವನಿಗೆ ಹೇಳಿ ಅವನ ಕಡೆಯಿಂದ ನಾಟಕದ ಸ್ಕ್ರಿಪ್ಟ್ ರೆಡಿ ಮಾಡ್ತಾನೆ. ಇನ್ನು ನೀನು ವಿಕ್ರಮ್ ಬರೋ ಟೈಮಿಂಗ್ಸ್ನ ಕೇಳಿ ತಿಳ್ಕೊಂಡು ನನಗೆ ಹೇಳಿದರೆ ನಾನು ಅದನ್ನು ಸಂಜೆಗೆ ಅಪ್ಡೇಟ್ ಮಾಡ್ತೀನಿ. ಇಲ್ಲ ಡೈರೆಕ್ಟಾಗಿ ಅಕ್ಷಯ್ನೇ ಕಾಂಟ್ಯಾಕ್ಟ್ ಮಾಡಿ ಅವನಿಗೆ ಎಷ್ಟು ಗಂಟೆಗೆ ನಿಶಾನ ಮನೆಯಿಂದ ಹೊರಗೆ ಕರೆಸ್ಕೋಬೇಕು, ಯಾವಾಗ ಅಲ್ಲಿಂದ ಹೋಟೆಲ್ಗೆ ಹೊರಡಬೇಕು, ಹೀಗೆ ಎಲ್ಲವನ್ನು ಅವನಿಗೆ ಗೈಡ್ ಮಾಡ್ತಾ ಅವನಿಂದ ಯಾವೊಂದು ಮಿಸ್ಟೇಕ್ಸ್ ಆಗದೇ ಇರೋ ಥರ ನೋಡ್ಕೋಬೇಕು ಎಂದಾಗ ಪಂಕಜ್, ಗಾಡ್, ನನಗೆ ಏನು ಗೊತ್ತಾಗ್ತಿಲ್ಲ, ಭಯ ಆಗ್ತಿದೆ ಕಣೋ, ಈ ವಿಷಯ ಎಲ್ಲಿಗೆ ಹೋಗಿ ಮುಟ್ಟುತ್ತೋ, ಕೆಲಸ ಆಗೋವರೆಗೆ ಒಂಥರ ಟೆನ್ಷನ್, ಆದಮೇಲೆ ವಿಕ್ರಮ್ನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಒಂಥರ ಭಯ. ಆ ಟೈಮ್ನಲ್ಲಿ ಅವನಿಗಾಗೋ ನೋವು, ಆ ಕ್ಷಣದ ಅವನ ಪರಿಸ್ಥಿತಿ, ಅಂತಹ ಸಂದರ್ಭದಲ್ಲಿ ಅವನ ಜೊತೆ ನಾವ್ಯಾರೂ ಇರೋದಕ್ಕೆ ಆಗಲ್ಲ ಅನ್ನೋದೇ ನನಗೆ ಆಗ್ತಿರೋ ದೊಡ್ಡ ಟೆನ್ಷನ್. ಅವನು ತುಂಬ ಧೈರ್ಯವಂತ, ಆದರೆ ಅವನ ವೀಕ್ನೆಸ್ ಅವನ ಪ್ರಾಮಾಣಿಕ ಪ್ರೀತಿ. ಅದು ಆ ಮೋಸಗಾತಿ ಮೇಲೆ. ಅವಳ ಪ್ರೀತಿ ಸುಳ್ಳು ಅಂತ ಗೊತ್ತಾದ ಕ್ಷಣ ಅವನ ಹೃದಯ ಒಡೆದೋಗತ್ತೆ. ಅವನು ಏನಾಗ್ತಾನೋ ಊಹಿಸೋಕ್ಕೂ ಸಾಧ್ಯ ಇಲ್ಲ ಎಂದು ಅವನಿಗೆ ಗೊತ್ತಿಲ್ಲದೆ ಅವನ ಕಣ್ಣಿಂದ ಹರಿಯುತ್ತಿದ್ದ ಕಣ್ಣೀರು ಒರೆಸಿಕೊಂಡ ಪ್ರೀತಮ್, ಪಂಕಜ್ ಪ್ಲೀಸ್, ನೀನೇ ಇಷ್ಟು ಡಿಪ್ರೆಸ್ ಆದರೆ ಹೇಗೋ, ಪ್ಲೀಸ್ ಕಣೋ, ಧೈರ್ಯ ತಗೋ, ನೀನು ಅನ್ಕೊಂಡ ಹಾಗೆ ಏನೂ ಆಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ ಎಂದಾಗ ಇದೆಲ್ಲವನ್ನು ಆಕಸ್ಮಿಕವಾಗಿ ಕೇಳಿಸಿಕೊಂಡ ಪಲ್ಲವಿ, ಪಂಕಜ್ ಏನು ಹೇಳ್ತಿದ್ದೀರಾ, ಇದನ್ನೆಲ್ಲ ಮೊದಲೇ ಯಾಕೆ ನನಗೆ ಹೇಳಲಿಲ್ಲ ಎಂದಾಗ ಪ್ರೀತಮ್, ಪಲ್ಲವಿ ಈ ಟೈಮ್ನಲ್ಲಿ ನೀನು ಟೆನ್ಷನ್ ಮಾಡ್ಕೋಬಾರ್ದು, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗತ್ತೆ, ಎಲ್ಲ ಮುಗಿದ ಮೇಲೆ ಎಲ್ರಿಗೂ ಹೇಳಬೇಕು ಅಂದ್ಕೊಂಡಿದ್ವಿ, ನನಗೆ ಪಂಕಜ್ಗೆ ಸಂಜುಗೆ ಬಿಟ್ಟರೆ ನಿತಿನ್ ರಾಹುಲ್ಗೂ ಗೊತ್ತಿಲ್ಲ. ಸಮಾಧಾನ ಮಾಡುವಂತೆ ಪಲ್ಲವಿ, ಸರಿ ಎಲ್ಲ ಒಳ್ಳೇದಾದರೆ ಸಾಕು, ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿ ವಿಕ್ರಮಣ್ಣನ ಹೆಸರಿನಲ್ಲಿ ಅರ್ಚನೆ ಮಾಡಿಸಿಕೊಂಡು ಬರ್ತೀನಿ ಎಂದವಳು ಅಲ್ಲಿಂದ ತನ್ನ ರೂಮ್ಗೆ ಹೋದಳು. ಮುಂದೇನು ಎಲ್ಲ ಅನ್ಕೊಂಡ ಹಾಗೆ ಒಳ್ಳೇದೇ ಆಗತ್ತಾ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.